ಎಲ್ಲರಿಗೂ ನಮಸ್ಕಾರ. ಇದು ಒಂದು ಇಂಗ್ಲೀಷ್ ಪಾಠ, ಸ್ವಲ್ಪ ತಮಾಷೆ ಹಾಗೂ ವಾಕ್ಯಗಳ ಮಿಶ್ರಣ. ಸೊ ಈ ವಾಕ್ಯಗಳ ಮಿಶ್ರಣ ನೋಡೋಣ ಹೇಗಿದೆ ಅಂತ. ಇದೊಂದು ಸಂಭಾಷಣೆ. ಸಂಭಾಷಣೆ ಹೇಗೆ ನಡೀತಾ ಇದೆ ಅಂತಂದರೆ, ಯಾರ್ಯಾರಿಗೆ ಅಂತಂದರೆ, ಸಾಮಾನ್ಯವಾಗಿ ನೀವು ಯಾವುದಾದ್ರೂ ಮೂವಿನಲ್ಲಿ ನೋಡಿರ್ಬೋದು. ಈ ಡಾಕ್ಟ್ರು ಡಾಕ್ಟರ್ ಎಲ್ಲಾದರೂ ಊರಿಗೆ ಹೋದಾಗ ಅಥವಾ ಡಾಕ್ಟ್ರ್ ಎಲ್ಲಾದರೂ ಬೇರೆ ಕಡೆ ಹೋಗಿದ್ದಾಗ ಡಾಕ್ಟ್ರ್ ಅಸಿಸ್ಟೆಂಟ್ ಒಬ್ಬರು ಇರ್ತಾರೆ, ಕಾಂಪೌಂಡ್ರು ಅಂತ ಹೇಳ್ಬಿಟ್ಟು ಅಲ್ವಾ. ಆ ಥರ ಕಾಂಪೌಂಡ್ರು ಇಲ್ಲೊಬ್ಬ ಇದ್ದಾನೆ. ಅವರು ಪಾಪ ಹಲ್ಲಿನ ಡಾಕ್ಟ್ರು, ಡೆಂಟಲ್ ಡಾಕ್ಟ್ರು. ಆ ಡಾಕ್ಟ್ರು ತುಂಬ ಒಳ್ಳೆಯವರು. ಆ ಡಾಕ್ಟ್ರು ಪ್ರತಿ ಶನಿವಾರ ಅವರು ಎಲ್ಲೋ ಹೈದರಾಬಾದ್ಗೆ ಎಲ್ಲೋ ಅಥವಾ ಎಲ್ಲೋ ಹೋಗ್ತಿದ್ರು, ಅಥವಾ ಬೇರೆ ಯಾವುದೋ ಒಂದು ಊರಿಗೆ ಹೋಗ್ತಿದ್ರು. ಆಗ ಈ ಕಾಂಪೌಂಡ್ರ್ ಇರ್ತಾ ಇದ್ದಲ್ವ, ಅವನು ಡಾಕ್ಟ್ರ್ ಥರ ಡಾಕ್ಟ್ರದ್ದು ಕೋಟ್ ಹಾಕ್ಕೊಂಡು ಅವನು ಡಾ ತಾನೇ ಡಾಕ್ಟ್ರು ಅಂತ ವೇಷ ಹಾಕ್ಕೊಂಡು ತಾನು ಕೂತ್ಕೊಳ್ತಿದ್ದ. ಆ ಥರ ಒಂದು ಸಂಭಾಷಣೆಯನ್ನು ಇಲ್ಲಿ ಬರೆಯಲಾಗಿದೆ. ಇದು ನಿಮಗೆ ಅಭ್ಯಾಸ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮತ್ತು ನೋಡಿ ಯಾವ ಥರ ಒಂದು ಹಾಸ್ಯ ಪ್ರಕ್ರಿಯೆ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ನೋಡೋಣ. A conversation between dental doctor's assistant and patient. ಆದರೆ ಇಲ್ಲಿ ಪೇಷಂಟ್ಗೆ ಗೊತ್ತಿಲ್ಲ ಒಳಗಡೆ ಕೂತ್ಕೊಂಡಿರೋದು ದಂತವೈದ್ಯರ ಸಹಾಯಕ ಅಂತ. ಹೋಗೋಣ, ಈಗ ಶುರು ಮಾಡೋಣ. ಪೇಷಂಟ್ ಬಂದ, ಡಾಕ್ಟ್ರು ಹೇಳಿದ್ರು, come in come in, please sit down, what happened? ಹೇ ಬನ್ನಿ ಬನ್ನಿ ಕೂತ್ಕೊಳ್ಳಿ, ಏನಾಯಿತು ಅಂತ ಕೇಳ್ದ. ಪೇಷಂಟ್ ಹೇಳ್ದ, ಪೇಷಂಟ್ ಹೇಳ್ತಾ ಇದ್ದಾರೆ, doctor I have toothache. ಅಲ್ಲಿ ಏನ ನೀವು ತೆಗೆದುಬಿಡಿ, ಅಲ್ಲಿ ಎ ಬರಬಾರ್ದು, ಆ್ಯಕ್ಚುಲಿ ಬೈ ಮಿಸ್ಟೇಕ್ ಬಂದಿದೆ. I have toothache ಅಂದರೆ ನನಗೆ ಹಲ್ಲಿನ ನೋವು ಇದೆ. ಏಕ್ ಅಂತಂದರೆ ಇಲ್ಲಿ ತೊಂದರೆ ಅಂತಾಗುತ್ತೆ, ಹೆಡೇಕ್ ಅಂತ ಕರಿತೀವಿ. ಓಕೆ, ಹೆಡೇಕ್ ಅಂದರೆ ಏನು? ತಲೆನೋವು. ಎ ಸಿ ಎಚ್ ಇ ನೆನ್ಪಿಟ್ಕೊಳ್ಳಿ. ಹೆಡೇಕ್ ಅಂದರೆ ತಲೆನೋವು, ಟೂತ್ ಏಕ್ ಅಂದರೆ ಹಲ್ಲು ನೋವು ಅಂತ ಹೇಳ್ಬಿಟ್ಟು. ಆಮೇಲೆ I have toothache, doctor ಹೇಳ್ತಾರೆ, ರಿಯಲಿ ಅಂದರೆ ಹೌದಾ, ನಿಜವಾಗ್ಲೂ? Which tooth, ಯಾವ ಹಲ್ಲು ಅಂತ. ನೋಡಿ ಎರಡು ವ್ಯತ್ಯಾಸ ಇದೆ. ಒಂದು ಟೀತ್ ಅಂತಂದರೆ ಹಲ್ಲುಗಳು ಅಂತ ಬಹುವಚನ, ಟೂತ್ ಅಂದರೆ ಹಲ್ಲು ಅಂತ. ಪೇಷಂಟ್ ಹೇಳ್ದ, this one in the middle, ನೋಡಿ ಇದು ಇದು ಹಲ್ಲಿನ ತೋರಿಸ್ತಾ ಇದ್ದಾನೆ, ಇದು ಇದು ಈ ಮಧ್ಯಭಾಗದಲ್ಲಿರುವಂಥದ್ದು. ಡಾಕ್ಟ್ರು ಹೇಳ್ತಾರೆ, ಓಕೆ ಸರಿ, I will do a quick test, ನಾನು ಒಂದು ನಿಮಿಷ ಟೆಸ್ಟ್ ಮಾಡ್ತೀನಿರಪ್ಪ ಇಮಿಡಿಯೇಟಾಗಿ ಅಂತ ಅಂದರು. ಆಮೇಲೆ ಆತ ಇದು ಮಾಮೂಲಿ, ಈತ ಈ ಥರ ಎಷ್ಟೋ ಸಾರಿ ನಾಟಕ ಆಡಿದ್ದ ಡಾಕ್ಟ್ರು. ಆತ ಹೇಳ್ತಿದ್ದಾನೆ, ಓ ಮೈ ಗಾಡ್, ಆ ಡಾಕ್ಟ್ರಲ್ಲ, doctor assistant, oh my god ಅಂತಾನೆ. ಏ ಏನಾಯ್ತಪ್ಪ, ಏನೋ ಅಯ್ಯೋ ಸ್ವಾಮಿ ಏನಪ್ಪ ಮಾಡೋದು ಅಂತ. ಪೇಷಂಟ್ ಕೇಳಿದ್ರು, what happened doctor, what happened? ಇಲ್ಲಿ ಹ್ಯಾಪೆಂಡ್ ಅನ್ನುವಂಥ ಒಂದು ಕ್ರಿಯಾಪದ ಏನಿದೆ, ಇದು ಮೂರನೇ ಕ್ರಿಯಾಪದ ನೆನ್ಪಿಟ್ಕೊಳ್ಳಿ. ಏನಾಯಿತು ಡಾಕ್ಟ್ರೇ?
ಆಗ ಡಾಕ್ಟರ್ ಹೇಳ್ತಾರೆ, this tooth needs to be removed immediately. ಇದನ್ನು ತಕ್ಷಣ ತೆಗಿಬೇಕಾಗತ್ತಪ್ಪ, ಇಮ್ಮಿಡಿಯೇಟ್ಲಿ ಅಂದರೆ ಈ ಕ್ಷಣ ತೆಗೆದುಬಿಡಬೇಕು ಅಂತ ಡಾಕ್ಟ್ರು ಹೇಳ್ತಿದ್ದಾರೆ. ಇದನ್ನು ಅಭ್ಯಾಸ ಮಾಡಿ, ಮತ್ತೆ ಮತ್ತೆ ಒಂದು ಎರಡು ಮೂರು ಸಾರಿ ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ ರೆಕಾರ್ಡ್ ಮಾಡಿ. ರೆಕಾರ್ಡ್ ಮಾಡ್ದಾದ್ಮೇಲೆ ಮತ್ತೆ ನೀವು ಕೇಳಿಸ್ಕೊಳ್ಳಿ. ಮತ್ತೆ ನೀವು ಕೇಳಿಸ್ಕೊಂಡಾಗ ಮತ್ತೆ ನೋಡಿ ಯಾವ್ಯಾವ ಪದಗಳು ಕರೆಕ್ಟಾಗಿ ಬರ್ತಾ ಇದೆ, ಯಾವ ಪದ ಸರಿಯಾಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇನ್ನೂ ಸಾಧ್ಯ ಆದರೆ ಇದನ್ನು ಏನು ಮೆಮೊರೈಸ್ ಮಾಡ್ಕೊಳೋದಕ್ಕೆ ಅಥವಾ ಗಟ್ಟಿ ಮಾಡ್ಕೊಳೋದಕ್ಕೆ ಅಥವಾ ಬೈಹಾರ್ಟ್ ಮಾಡ್ಕೊಳೋದಕ್ಕೆ ಅಭ್ಯಾಸ ಮಾಡಿ. ಮಾಡಿಬಿಟ್ಟು ಆಮೇಲೆ ಮತ್ತೆ ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿರೋದನ್ನ ಕೇಳಿಸ್ಕೊಡಿ, ಮತ್ತೆ ನೀವು ನೋಡಿ ಎಷ್ಟು ಪದಗಳು ಸರಿಯಾಗಿ ಮೆಮೊರೈಸ್ ಆಗಿದೆ ಅಂತ. ಪೇಷಂಟ್ ಕೇಳ್ತಾರೆ, why, what happen doctor? ಅರೆ ಏನು ಏನಾಯಿತು, ಯಾಕೆ ಡಾಕ್ಟ್ರ್ ಏನಾಯಿತು ಅಂತ. ಡಾಕ್ಟ್ರ್ ಹೇಳ್ತಾರೆ, you haven't, ಇಲ್ಲಿ ಹ್ಯಾವೆಂಟ್ನಲ್ಲಿ ಎರಡು ಪದಗಳಿದೆ, have not ಅನ್ನುವಂಥದ್ದು. You haven't taken care, ಇಲ್ಲಿ have not ಅಂತ ಯಾವಾಗ ಬರುತ್ತೋ ಆಗ ಮೂರನೇ ಕ್ರಿಯಾಪದ ಬರಬೇಕು, ಟೇಕೆನ್ ಅನ್ನುವಂಥದ್ದು. ಟೇಕ್ ಅನ್ನುವಂಥದ್ದು ಮೊದಲನೇ ಕ್ರಿಯಾಪದ, ಟುಕ್ ಅನ್ನುವಂಥದ್ದು ಎರಡನೇ ಕ್ರಿಯಾಪದ, ಮೂರನೇದು ಟೇಕೆನ್ ಅನ್ನುವಂಥದ್ದು. You haven't taken proper care, ನೀವು ಸರಿಯಾಗಿ ಇದನ್ನು ಕೇರ್ ತಗೊಂಡಿಲ್ಲ, ಸೊ ಮುತುವರ್ಜಿ ತಗೊಂಡಿಲ್ಲ ಈ ಹಲ್ಲಿನ ಬಗ್ಗೆ. ಆಫ್ your tooth ಅಂದರೆ ನಿಮ್ಮ ಹಲ್ಲಿನ ಬಗ್ಗೆ ನೀವು ಮುತುವರ್ಜಿ ತಗೊಂಡಿಲ್ಲ. ಸೊ it's decayed. ಏನಿದು ಡೆಕೇಡ್ ಅಂದರೆ ಕೊಳಿತಿದೆ ಅಥವಾ ಕೊಳ್ತೋಗಿದೆಯಪ್ಪ ಹಲ್ಲು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಪೇಷಂಟ್ ಕೇಳ್ತಾರೆ, ಓ ರಿಯಲಿ, ಅಯ್ಯೋ ನಿಜವಾಗ್ಲೂ ಡಾಕ್ಟರ್ ಅಂತ. ಇದು ಒಂದು ವಿಡಿಯೋ ಮಾಡಿದ್ದೆ ನಾನು ನಮ್ಮ ಕನ್ನಡ ಚಾನಲ್ಗೋಸ್ಕರ. ಅಲ್ಲಿ ಅದನ್ನು ನಾನು ಅಪ್ಲೋಡ್ ಮಾಡ್ತೇನೆ, ನಮ್ಮ ಇಂಗ್ಲೀಷ್ ಚಾನಲ್ಗೂ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅಪ್ಲೋಡ್ ಮಾಡ್ತೇನೆ ಈ ವಿಡಿಯೋ ಬಂದಿದ್ದಾದಮೇಲೆ. ಅದನ್ನು ಗಮನಿಸಿ. ಅಲ್ಲಿ ನಾನು ಕನ್ನಡದಲ್ಲಿ ಅಭ್ಯ ಹೇಳಿಲ್ಲ, ಏನೂ ಎಕ್ಸ್ಪ್ಲೇನ್ ಮಾಡಿಲ್ಲ. ಆದರೆ ನಾನು ಅಲ್ಲಿ ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಅದು ನೀವು ಅಭ್ಯಾಸ ನೀವು ಗಮನಿಸ್ತಾ ಹೋದರೆ ನಿಮಗೆ ಒಂದು ಈ ಆ ಸಂಭಾಷಣೆ ಹೇಗೆ ನಡೀತಾ ಹೋಗುತ್ತೆ ಎಲ್ಲ ನಿಮಗೆ ಚೆನ್ನಾಗಿ ತಲೆಯಲ್ಲಿ ಮನವರಿಕೆ ಆಗುತ್ತೆ. ಡಾಕ್ಟರ್ ಹೇಳ್ತಿದ್ದಾರೆ, a tooth is more valuable than gold. ನೋಡಿ ಅವ್ರು ಏನು ಹೇಳ್ಬಿಟ್ರು, ನೋಡಪ್ಪ ಹಲ್ಲು ಏನಿದೆ ಹಲ್ಲು ಬಂಗಾರಕ್ಕಿಂತ ತುಂಬ ಬೆಲೆ ಬಾಳುತ್ತೆ ಕಣಯ್ಯ. It must be taken care of properly, ಅಂದರೆ ಅದನ್ನು ಸರಿಯಾಗಿ ನಾವು ಏನು ಮಾಡಬೇಕು, ಮುತುವರ್ಜಿ ತಗೋಬೇಕು, ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರು. ಒಪ್ಕೊಳ್ತೇನೆ ಅಂತ ಹೇಳ್ತೇನೆ, ನಿಜಾನೇ. ಪೇಷಂಟ್ ಕೇಳ್ ಪೇಷಂಟ್ ಹೇಳ್ತಾರೆ, ರಿಯಲಿ ಹೌದಾ doctor, is a tooth more valuable than gold? ಒಂದು ಈ ಹಲ್ಲು ಏನಿದೆ ಇದಕ್ಕೆ ಬಂಗಾರಕ್ಕಿಂತಲೂ ತುಂಬ ಬೆಲೆ ಇದೆಯಾ ಅಂತ ಕೇಳ್ತಾ ಇದ್ದಾನೆ ಪೇಷಂಟ್. ಡಾಕ್ಟರ್ ಹೇಳಿದ್ರು, ಡೆಫಿನೆಟ್ಲಿ, ಖಂಡಿತವಾಗ್ಲೂನಪ್ಪ ಅಂತ.
ಪೇಷಂಟ್ ಹೇಳ್ತಾರೆ, "All right, doctor." All right ಅಂದರೆ ಸರಿ, ಹಾಗೆ ಆಗಲಿ doctor. We have to remove this tooth ನಾವು ನಾವು ಅಂದರೆ ಈಗ ನಾವು ಈ ಹಲ್ಲನ್ನ ಈಗ ತೆಗಿಬೇಕು, ರೈಟ್? ಹೌದು ತಾನೇ? ನಿಜ ತಾನೇ? Please take it out. ದಯವಿಟ್ಟು ತೆಗೆದುಬಿಡಿ ಅಂತ ಪೇಷಂಟ್ ಹೇಳಿದ್ರು. ಡಾಕ್ಟ್ರ್ ಹೇಳ್ತಾರೆ, "You will have to pay the fees." ಏಯ್, ಸುಮ್ಮನೆ ತೆಗೆಯೋದಿಲ್ಲಪ್ಪ, ನೀನು ಫೀಸ್ ಕೊಡಬೇಕು, ಡಾಕ್ಟ್ರದ್ದು ಫೀಸ್ ಕೊಡಬೇಕು. ನೋಡಿ, ಆತ ಡಾಕ್ಟ್ರೇ ಅಲ್ಲ, ಕಾಂಪೌಂಡ್ರು. ಹಾಂ, ಆತ ಹೇಳ್ತಾನೆ, ನೀನು ಫೀಸ್ ಕೊಡಬೇಕಪ್ಪ ನನಗೆ ಅಂತ. ಪೇಷಂಟ್ ಹೇಳ್ದ, "How much will it cost?" ಅದು ಎಷ್ಟಾಗುತ್ತೆ? ಹಾಂ, ಸೊ ಎಷ್ಟು ಹಣ ಪೇ ಮಾಡಬೇಕಾಗತ್ತೆ ಅಂತ. ಡಾಕ್ಟ್ರ್ ಹೇಳಿದ್ರು, ತ್ರೀ ತೌಸಂಡ್ ರುಪೀಸ್, ಮೂರು ಸಾವಿರ ಕಣಯ್ಯ ಅಂತ. ಪೇಷಂಟ್ ಹೇಳ್ದ, ಓಕೆ ಡಾಕ್ಟ್ರ್, ಸರಿ ಡಾಕ್ಟ್ರ್, ಗೋ ಅಹೆಡ್. ಗಮನಿಸಿ, ಅವ್ನು ಕೊಡ್ತೀನಿ ಅಂತ ಹೇಳಿಲ್ಲ, ಅಲ್ಲೇ ಇರೋದು ಪಾಯಿಂಟು. ಗೋ ಅಹೆಡ್ ಅಂದರೆ ಮುಂದುವರಿರಿ, ಆಯಿತು. ಆ್ಯಂಡ್ ರಿಮೂವ್ it, ಕಿತ್ತು ಬಿಡಿ, ತೆಗೆದ್ಬಿಡಿ. Doctor removes the tooth. Doctor ಏನು ಮಾಡಿದ್ರು? ತೆಗೆದೇ ಬಿಟ್ರು ಹಲ್ಲನ್ನ. ಆಮೇಲೆ ಏನಾಯಿತು ಅಂತ ನೋಡೋಣ. ಈಗ ಇರೋದು ತಮಾಷೆ. ಡಾಕ್ಟರ್ ಹೇಳ್ತಾರೆ, ಡನ್, ಅಬ್ಬಾ ಆಯಿತು ಕಣಯ್ಯ, the tooth has been removed, ಹಲ್ಲನ್ನು ಕಿತ್ತು ಹಾಕಿ ಹಾಕಲಾಗಿದೆ ಅಂತ ಹೇಳಿದ್ರು. ಕಿತ್ತಾಕ್ಬಿಟ್ಟಿದ್ದೀನಿ ಕಣಪ್ಪ ಅಂತ. ಪೇಷಂಟ್ ಕೇಳಿದ್ರು, ಓ ಗುಡ್ ಜಾಬ್ ಡಾಕ್ಟರ್, ಓ ಒಳ್ಳೆ ಕೆಲಸ ಮಾಡಿದ್ರಿ ಡಾಕ್ಟರ್ ನೀವು ಅಂತ ಪೇಷಂಟ್ ಹೇಳ್ತಿದ್ದಾರೆ. ಡಾಕ್ಟರ್ ಕೇಳ್ತಾರೆ, "Take this medicine for two days." ನೋಡಪ್ಪ, ಈ ಮೆಡಿಸಿನ್ ನಮ್ಮ ಎರಡು ದಿನಕ್ಕೆ ತಗೋ ಅಂತ ಬರ್ಕೊಟ್ರು ಅವರು, ಸ್ಲಿಪ್ ಬರ್ಕೊಟ್ರು. ಅವನು ಅದನ್ನು ತಗೊಂಡಿದ್ದೆ ತಡ, ಆಲ್ ರೈಟ್ ಡಾಕ್ಟರ್ ಅಂದರೆ ಸರಿ ಡಾಕ್ಟ್ರೆ ಅಂತ ಹೇಳ್ದ. ಹಾಗೆ ಆಗಲಿ ಡಾಕ್ಟ್ರು ಅಂತ. Patient gets ready to leave ಅಂದರೆ ಏನು? ಪೇಷಂಟು ಹೊರಡೋದಕ್ಕೆ ಅನುವಾಗ್ತಾ ಇದ್ದಾನೆ, ಹೊರಡೋದಕ್ಕೆ ಹೋಗ್ತಾ ಇದ್ದಾನೆ, ಅವ್ನು ದುಡ್ಡೇ ಕೊಡಲಿಲ್ಲ. ಡಾಕ್ಟ್ರು ಕೇಳಿದ್ರು, "Please pay my fees." ಏ, ನನ್ನ ದುಡ್ಡು ಕೊಡಪ್ಪ ಅಂತ. ಪೇಷಂಟ್ ಹೇಳ್ತಾನೆ, ಸಾರಿ ಡಾಕ್ಟ್ರ್, ಕ್ಷಮಿಸಿ doctor, I don't have money with me. ಏನು? I don't have money with me, ನನ್ನ ಹತ್ರ ಹಣ ಇಲ್ಲ ಡಾಕ್ಟ್ರ್ ಅಂತ ಹೇಳ್ದ. ಡಾಕ್ಟ್ರು ಹೇಳಿ, ಇಲ್ಲಿ ಕಾಂಪೌಂಡ್ರು ಡಾಕ್ಟ್ರ್ ಹತ್ರ ನಾಟಕ ಆಡ್ತಿದ್ದಾನೆಲ್ಲ ಮನುಷ್ಯ, ಆತ ಹೇಳ್ತಾನೆ, If you don't have money if you don't have money, ನಿನ್ನ ಹತ್ರ ದುಡ್ಡು ಇಲ್ಲ ಅಂದರೆ, why did you come here? ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ. ಪೇಷಂಟ್ ಹೇಳ್ತಾರೆ, ಡಾಕ್ಟರ್, don't get upset, ಬೇಜಾರು ಮಾಡ್ಕೊಳ್ಬೇಡಿ. You have not ಆ ನೋಡಿ, you have taken out one of my teeth, right? ನನ್ನ ಹಲ್ಲುಗಳಲ್ಲಿ, ನೋಡಿ, ಟೀತ್ ಅಂದರೆ ಹಲ್ಲುಗಳು, ನನ್ನ ಹಲ್ಲುಗಳಲ್ಲಿ ಒಂದು ಹಲ್ಲನ್ನು ತೆಗೆದಿದ್ದೀರಿ. ಹಾಂ, so you have taken out one of my teeth, ನನ್ನ ಹಲ್ಲುಗಳಲ್ಲಿ ಒಂದು ಹಲ್ಲನ್ನು ತೆಗೆದಿದ್ದೀರಿ, ರೈಟ್? ಹೌದು ತಾನೇ? Don't give it to me, ನನಗೆ ಕೊಡಬೇಡಿ ನೀವು ಅದನ್ನ. ಹಾಂ, keep it yourself, ನೀವೇ ಇಟ್ಕೊಂಡ್ಬಿಡಿ ಅಂತ ಅಂದ. ಡಾಕ್ಟ್ರ್ ಕೋಪ ಬಂತು. ಡಾಕ್ಟ್ರ್ ಹೇಳಿದ್ರು, ಹಾಂ, so what am I supposed to do with that? ಏ, ಅದನ್ನ ಇಟ್ಕೊಂಡು ನಾನೇನೆಯ ಮಾಡಲಿ ಅಂತ. ಆಗ ಪೇಷಂಟ್ ಹೇಳ್ತಾರೆ, Doctor, it's more valuable than gold. ನೋಡಿ, ಡಾಕ್ಟರ್ ಹೇಳಿದ ಮಾತನ್ನಂದರೆ ಕಾಂಪೌಂಡರ್ ಹೇಳಿದ ಮಾತನ್ನ ಈಗ ಮತ್ತೆ ಈತ ಹೇಳ್ತಿದ್ದಾನೆ ಪೇಷಂಟ್. It's ಅಂದರೆ it is ಅಂದರೆ ಅದು, ಯಾವುದು? ಹಲ್ಲು. It's more valuable than gold. Than ಅಂದರೆ ನೋಡಿ, ಟಿ ಎಚ್ ಎ ಎನ್ ಅಂದರೆ ಕಂಪೇರ್ ಮಾಡಬೇಕಾದ್ರೆ ನಾವು ದ್ಯಾನ್ ಯೂಸ್ ಮಾಡ್ತೀವಿ, ನೆನ್ಪಿಟ್ಕೊಳ್ಳಿ. ಟಿ ಎಚ್ ಇ ಎನ್ ಒಂದಿದೆ, ಅದು ಬೇರೆ. Then ಅಂದರೆ ನಂತರ, ತದನಂತರ ಅಂತ ಹೇಳ್ಬಿಟ್ಟು ಯೂಸ್ ಮಾಡೋದಕ್ಕೆ then ಅನ್ನು ಯೂಸ್ ಮಾಡ್ತೀವಿ. ಇಲ್ಲಿ than. It's more valuable than gold. ಬಂಗಾರಕ್ಕಿಂತಲೂ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇದೆ. You can make a nice ring with it. ನೀವು ಅದರಲ್ಲಿ ಒಳ್ಳೆ ರಿಂಗ್, ಏನು ಒಂದು ಒಳ್ಳೆ ಬಂಗಾರದ ಉಂಗುರ ಮಾಡಿಸ್ಕೊಳ್ಳಿ, ಒಂದು ಒಳ್ಳೆ ಉಂಗುರ ಮಾಡಿಸ್ಕೊಳ್ಳಿ. Or sell it at some Marwari shop. ಅಥವಾ ಯಾವುದಾದ್ರೂ ಮಾರ್ವಾಡಿ ಅಂಗಡಿಯಲ್ಲಿ ಅದನ್ನು ಸೇಲ್ ಮಾಡಿಬಿಡಿ, ಮಾರಿಬಿಡಿ ಅಂತಾನೆ. ಡಾಕ್ಟ್ರಿಗೆ ಇನ್ನೂ ಕೋಪ ಬಂತು. Are you playing with me? ಏ ಏನೆಯಾ, ನಿನ್ನ ಜೊತೆ ಆಟ ಆಡ್ತೀಯಯ್ಯ ಅಂತ ಕೇಳಿದ್ರು. ಪೇಷಂಟ್ ಹೇಳ್ತಾರೆ, Doctor, once you sell it, ನೋಡಿ ನೀವು ಮಾರಿದಾದ್ಮೇಲೆ, ಕೀಪ್ your three thousand, ನೀವು ಮೂರು ಸಾವಿರ ನೀವು ಇಟ್ಕೊಳ್ಳಿ, and give me the rest, give me the rest, ಮಿಕ್ಕಿದ್ದು ನನಗೆ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಹಾಂ, ನೋಡಿ, ಆ ಡಾಕ್ ಆ ಕಾಂಪೌಂಡ್ರು ಒಂದು ಮಾತು ಹೇಳ್ದ, ಬಂಗಾರಕ್ಕಿಂತಲೂ ಇದು ಬೆಲೆ ಬಾಳುತ್ತೆ ಅಂತ. ಅದನ್ನು ಈತ ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡ ಮತ್ತು ಅದನ್ನು ಎಷ್ಟು ಚೆನ್ನಾಗಿ ಆ ಕೆಲಸನ ಮಾಡಿಸ್ಕೊಂಡ ಅಂತ ಹೇಳ್ಬಿಟ್ಟು ಗಮನಿಸಿ ಅಲ್ವಾ? ಸೊ ನಮ್ಮ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಸೊ ಅಭ್ಯಾಸ ಮಾಡಿ. ಪ್ರತಿದಿನದ ಅಭ್ಯಾಸ ಏನಿದೆ ಅದೇ ನಮಗೆ ಆಧಾರ. ನಾವು ಭಾಷೆಯನ್ನು ಕಲಿಯೋದಕ್ಕೆ ಪ್ರತಿದಿನ ಅಭ್ಯಾಸ ಮಾಡ್ತಾಯಿರಿ. ಹಲವಾರು ವೀಡಿಯೋಸ್ ಇದೆ ನಮ್ಮದು, ಇನ್ನೂ ಎಷ್ಟೋ ಜನ ವೀಡಿಯೋಸ್ ಮಾಡಿದ್ದಾರೆ. ನೀವು ಯಾವ ವಿಡಿಯೋನ ನೀವು ಅಭ್ಯಾಸ ಮಾಡ್ತಾ ಇದ್ದೀರಿ ಅದನ್ನ ಮತ್ತೆ ಮತ್ತೆ ಅಭ್ಯಾಸ ಮಾಡಿ ಮನವರಿಕೆ ಮಾಡಿಕೊಳ್ಬೇಕು, ತಲೆ ಇಟ್ಕೊಳ್ಬೇಕು, ಅದನ್ನು ಮರಿಬೇಡಿ. ಅಭ್ಯಾಸ ಮಾಡ್ತಾಯಿರಿ ಪ್ರತಿದಿನ. ಎಲ್ಲರಿಗೂ ನಮಸ್ಕಾರ. ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಕಾಮೆಂಟ್ ಬರೀರಿ. ಸೊ ನಿಮ್ಗೇನು ಅನಿಸುತ್ತೆ ಅದನ್ನು ಬರೀರಿ. ನಮಸ್ತೆ.